1 to 1 ಸಭೆ ಮಾಡ್ತಿದ್ದಾರೆ ಸರ್.
ಹಾಂ ರೀ, ಈಗ ಅವ್ರು ಹೇಳ್ಬೇಕಾರೆ ಅಲ್ಲಿ ನಾವಿಲ್ಲಿ ಇಲ್ಲಿ ನಾವು ರಾಜ್ಯಕ್ಕಾಗಿ ಏನು ಹೇಳೋದು ಅಂತ ಇಲ್ಲಿ ಇದ್ರು ನಾವು ಬೆಳಗಾವ್ದಾಗ.
ಅಲ್ಲ, ಸುರ್ಜೇವಾಲ ಅವರು ರಾಜು ಕಾಗೆ ಅವ್ರಿಗೆ ಒಂದು ಭೇಟಿಗೆ ಅವಕಾಶ ಕೊಟ್ಟಿದ್ದಾರೆ ಸರ್ ಎರಡೂವರೆ.
ಇಲ್ಲಿ ಬಾ ಅಣ್ಣ, ಕ್ಯಾಮ್ರಾ ಹಿಂದ್ ಬಾ.
ಎಲ್ಲರೂ ಕೊಟ್ಟಾರೆ, ಎಲ್ಲರ ಜೊತೆ ಮಾತಾಡ್ತಾರೆ. ಬರೀ ರಾಜೀವ್ ಅವ್ರಿಗಾಗೆಲ್ಲ
ಹಾಂ, ನಿಂದ್ರ.
ಹಾಂ,
ಸುಮಾರು 40 ಜನಕ್ಕೆಲ್ಲ 3 ದಿವಸ ಮಾತಾಡ್ತಿದ್ದಾರೆ ಅವರು.
ಮೈಲಾರಿ ಲೋಗೋ ಈ ಕಡೆ ಒಳಗೆ ಹಾಕಲ್ಲ.
ಸೊ ಎಲ್ಲರದು ಏನು ಸಮಸ್ಯೆ ಅವರು ಹೇಳ್ಬೋದು, ಇಲ್ಲ ಇದು ಏನು ಸಮಸ್ಯೆ ಇದೆ ಅಂತ ಕೇಳ್ಬೋದು.
ಒಂದು ಅನಿಲ್ ಸರ್ಗೆ ಕೊಡ್ಬೇಕಾರ.
ಅಂದ್ರೆ ಸಾಕಷ್ಟು ಅಸಮಾಧಾನ ವ್ಯಕ್ತಪಡಿಸಿದ್ರು ಸರ್. ಅಂದ್ರೆ ನಮ್ಮ ಕ್ಷೇತ್ರಕ್ಕೆ ಅನುದಾನ ಬರ್ತಿಲ್ಲ, ವರ್ಕ್ ಆರ್ಡರ್ ಕೊಡ್ತಾ ಇಲ್ಲ.
ಅದನ್ನೇ ಕೇಳಲಿಕ್ಕೆ ಆಗ ಅದನ್ನೇ ಮಾಡ್ಲಿಕ್ಕೆ ಮೀಟಿಂಗ್ ಇದೆ ಇರೋದು.
ಹಾಂ,
ಅವ್ರು ಮಾಡ್ತಾರ, ಅವ್ರ ಡಿಸಿಷನ್ ತಗೋತಾರ, ಅದು ನಮ್ಮ ಹಂತಲ್ಲಿ ಏನಿಲ್ಲ ಅದು.
ಸಾಕಷ್ಟು ಸಚಿವರು ಸ್ಪಂದಿಸ್ತಾ ಇಲ್ಲ ನಮಗೆ ಅಂತೇಳಿ ಹಿರಿಯ ಶಾಸಕರ ಅಸಮಾಧಾನ.
ಅದನ್ನ ಅವ್ರೇ ಅಲ್ಲೇ ಹೇಳ್ಬೇಕು ಯಾರಂತ, ಅದನ್ನ ಪರಿಹಾರ ಅಲ್ಲೇ ಮಾಡ್ಬೇಕು. ಯಾರವ್ರು ಸ್ಪಂದನೆ ಮಾಡೋಲ್ಲ ಅನ್ನೋದು ಅವ್ರ ಮುಂದೆ ಹೇಳ್ಬೇಕು. ಅವ್ರವ್ರ ಜೊತೆಗೆ ಮಾತುಕತೆ ಮಾಡಿ ಸರಿ ಮಾಡ್ಬೇಕು.
ಸೆಪ್ಟೆಂಬರ್ ಕ್ರಾಂತಿ ಆಗುತ್ತೆ ಅಂತ ಹೇಳಿ ರಾಜಣ್ಣ ಅವರು ಹೇಳಿದ್ರು ಸರ್.
ಅಂದ್ರೆ ಈಗ
ಹಂಗಾಗಿ ಬಂದಿದ್ದಾರೆ ಸುರ್ಜೇವಾಲಾ ಅವರು.
ಇಲ್ಲ ಇಲ್ಲ, ಆ ಕ್ರಾಂತಿ ಈ ಕ್ರಾಂತಿಗೆ ಏನು ಸಂಬಂಧ ಇಲ್ಲ. ಜನರ ಸಮಸ್ಯೆ ಇದೆ, ಶಾಸಕರು ಸಮಸ್ಯೆ ಇದೆ, ನೀವೇ ಹೇಳ್ತಿರಲ್ಲ, ಅವ್ರ ಜೊತೆ ಪ್ರತ್ಯೇಕ ಮಾಡಿ ಪರಿಹಾರ ಮಾಡಲಿಕ್ಕೆ ಬಂದಿದ್ದಾರೆ.
ಈ ಸುರ್ಜೇವಾಲ ಅವ್ರ ಭೇಟಿಗೂ ಮುನ್ನ ರಾಜು ಕಾಗೆ ನಿಮ್ಮನ್ನ ಭೇಟಿ ಆಗಕ್ಕೆ ಬಂದರು.
ಇಲ್ಲ, ಏನಾರೇ ಏನು ಕೇಳ್ರಿ ಕೇಳ್ರಿ, ಹೆಂಗೆ ಉತ್ತರ. ಈಗ ಕರ್ನಾಟಕ ಈಗ ಭೇಟಿಗೆ ಬಂದ್ರೆ ಅವ್ರದೇ ಸಭೆ ಇದೆ.
ಇಲ್ಲ ಇಲ್ಲ ಸರ್, ಅಂದ್ರೆ ಭೇಟಿ ಸಭೆ. ಹಾಂ
ಇಡೀ ಜಿಲ್ಲೆಗೆ ಸಂಬಂಧಪಟ್ಟ ಸಭೆ ಕರೆದಿ 2 ವರ್ಷ ನಂತರ ಭಾಳ ಕಷ್ಟಪಟ್ಟು ಅವ್ರೇನು ಭೇಟಿ ಹಾಕಿ ಅವ್ರು ಭೇಟಿ ಹಾಕಿ ನಾವು ಬಂದೀವಿ. ಯಾಕಂದ್ರೆ ಅವ್ರ ಇಲಾಖೆಯಲ್ಲಿ ಸಮಸ್ಯೆ ಇದೆ ಜಿಲ್ಲೆದು, ಬಸ್ ಬಂದಾಗಿದೆ, ಹೊಸ ರೂಟ್ ಸ್ಟಾರ್ಟ್ ಮಾಡಬೇಕು, ಬಸ್ ಸ್ಟ್ಯಾಂಡ್ ಅವಶ್ಯಕತೆ ಇದೆ, ರಿಕ್ರೂಟ್ಮೆಂಟ್ ಸಮಸ್ಯೆ ಇದೆ, ಚರ್ಚೆ ಮಾಡ್ಲಿಕ್ಕೆ ಕರೆದಿದ್ದೀವಿ, ಮಾತಾಡ್ತೀವಿ.
ಹಾಂ.
ಸರ್.